ಅಲ್ಲಿವರೆಗೂ ಕೂಡ ಶಿಲೆಯಂತ ಹರಳುಗಳನ್ನ ತಿಂದು ತಪಸ್ಸು ಮಾಡಿದ. ಅದಕ್ಕೆ ಅವತ್ತಿನಿಂದ ಅವನಿಗೆ ಏನಂತ ಕರೆದ್ರ ಅಂತ ತಿಳ್ಕೊಂಡಂದ್ರ ಶಿಲಾದ ಮುನಿ, ಶಿಲಾದ ಮುನಿ ಅಂತ ಕರೆದ್ರು. ಯಾವ ಮುನಿ ರೀ? ಶಿಲಾದ ಮುನಿ. ನೋಡು, ಆ ಹರಳುಗಳನ್ನ, ಶಿಲೆಯಂತ ಹರಳುಗಳನ್ನ ತಿಂದದ್ದಕ್ಕಾಗಿ ಅವತ್ತಿನಿಂದ ಅವನಿಗೆ ಶಿಲಾದ ಮುನಿ, ಶಿಲಾದ ಮುನಿ ಅಂತ ಕರೆದ್ರು. ಆ ಶಿಲಾದ ಮುನಿಗೆ ಏನಂತ ತಿಳ್ಕೊಂಡಂದ್ರ ಪರಮಾತ್ಮ ಬಂದು ಕೇಳಿದ, ಏನ್ ಬೇಕು, ಎಂತ ವರ ಬೇಕು ನಿನಗ ಕೇಳು, ನನಗೆ ಬೇಕಾಗಿಲ್ಲ ಅಂದವ. ಇಲ್ಲ ಕೊಡ್ತೀನಿ ಕೇಳು ಅಂತ ತಿಳ್ಕೊಂಡಂದಾಗ ಎರಡು ಒಳ್ಳೆಯ ಮಕ್ಕಳನ್ನ ಕೊಡು ಅಂದ. ನೋಡಿ ಎಂತ ವರ ಕೇಳ್ತಾನ್ರಿ. ಈಗ ವರಪುತ್ರ, ಶಾಪಪುತ್ರ, ಹರಕಿ ಪುತ್ರ ಅಂತ ಅದ. ವರಪುತ್ರ, ವರಪುತ್ರ, ಶಾಪಪುತ್ರ, ಹರಕಿ ಪುತ್ರ. ಈಗ ವರವನ್ನ ಪಡೆದುಕೊಂಡರು, ಅದಕ್ಕೆ ವರಪುತ್ರ. ವರವನ್ನ ಬೇಡ ಬೇಡುವುದಕ್ಕಾಗಿ ಬೇಡ್ಕೊಂಡು ಮಾಡ್ಕೊಂಡಿರ್ತಾರೆ, ಮಗನನ್ನ ಮಕ್ಕಳನ್ನ ಹಡಿತಾರೆ. ಅವ್ರಿಗೆ ಏನ್ ಹೇಳ್ತಾರೆ? ವರಪುತ್ರ ಅಂತ ಕರೀತಾರೆ. ಇನ್ನು ಶಾಪಪುತ್ರ ಅಂದ್ರೆ ಏನು? ಇದೇನ್ರಿ, ಶಾಪವನ್ನ ಹಾಕಿದ ಬಳಿಕ ಮಕ್ಕಳು ಹುಡುತ್ತಾವನ್ರಿ? ಹೌದು, ಶಾಪವನ್ನ ಹಾಕಿದ ಬಳಿಕ ಮಕ್ಕಳು ಹುಟ್ಟ್ಯಾರ. ಶಾಪವನ್ನ ಹಾಕಿದ ಬಳಿಕ ಮಕ್ಕಳು ಹುಟ್ಟ್ಯಾರ. ಎಷ್ಟೋ ಮಂದಿ ಶಾಪವನ್ನ ಹಾಕಿದ್ದಾರೆ, ಏನಂತ? ಮಕ್ಕಳಾಗ್ಬಾರ್ದಂತೆ. ಆದ್ರ ಇಲ್ಲೊಬ್ಬ ಶಾಪವನ್ನ ಯಾಕ ಪರಿವರ್ತನೆ ಆಗ್ತದ ಅಂತ ತಿಳ್ಕೊಂಡಂದ್ರ, ಶ್ರವಣ ಕುಮಾರ ತನ್ನ ತಂದೆ ತಾಯಿಗಳನ್ನ, ಕುರುಡರಾಗಿರುವಂತ ತಂದೆ ತಾಯಿಗಳನ್ನ ಹೊತ್ತುಕೊಂಡು ಕಾಶಿ ಯಾತ್ರೆ ಹೋಗ್ಬೇಕಂತ ತಿಳ್ಕೊಂಡು ಹೊರಟಿದ್ದ. ಹೋಗುವಂತ ದಾರಿ ಒಳಗೆ ಏನಂತ ತಿಳ್ಕೊಂಡಂದ್ರ, ಸರಿಯೋ ನದಿಯ ದಂಡಿ ಒಳಗ ಅಲ್ಲಿ ನಮಿಷಾರಣ್ಯ ಅಂತ ತಿಳ್ಕೊಂಡು ಬರ್ತೈತಿ, ಇವತ್ತಿವರೆಗೆ ಐತೆ ಆ ದಂಡೆ. ಅದೇನಂತ ತಿಳ್ಕೊಂಡ್ರೆ ಕಾಶಿನ ಹೋಗುವಂಥದ್ದು ಬಹಳ ದೂರದಿಂದ ಇನ್ನೇನು ಕಾಶಿ ಯಾತ್ರೆ ಮಾಡಬೇಕು, ತಂದೆ ತಾಯಿಗಳನ್ನು ಹೊತ್ತುಕೊಂಡು ಸೇವೆ ಮಾಡಬೇಕು, ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬೇಕು, ನನ್ನ ತಂದೆ ತಾಯಿಗಳು ಕಾಶಿ ಒಳಗ ಮುಕ್ತಿ ಪಡಿಬೇಕು. ಕಾಶಿ ಅದಕ್ಕ ಮುಕ್ತಿಯನ್ನು ಪಡೆಯುವುದಕ್ಕೆ ಕಾಶಿ ಪುಣ್ಯ ಪಡ್ಕೊಳ್ಳಕ್ಕ ಶ್ರೀಶೈಲ. ಪುಣ್ಯ ಬೇಕಂದ್ರ ಶ್ರೀಶೈಲಕ್ಕೆ ಹೋಗ್ರಿ, ಮುಕ್ತಿ ಬೇಕಂದ್ರ ಕಾಶಿಗೆ ಹೋಗ್ರಿ ಅಂತ ತಿಳ್ಕೊಂಡಂತಾರ. ಹಂಗ ಕಾಶಿ ಒಳಗೆ ಹೋದ್ವಿ ಅಂತ ತಿಳ್ಕೊಂಡ್ರೆ ನಮ್ಮ ಮುಕ್ತಿ ದೊರೀತದ ಅಂತ ತಿಳ್ಕೊಂಡು ಏನ್ ಮಾಡಿದ್ರ, ಶ್ರವಣ ಕುಮಾರ ತಂದೆ ತಾಯಿಗಳನ್ನು ಹೊತ್ತುಕೊಂಡು ಪಾದಯಾತ್ರೆ ಮಾಡ್ಕೊತ ಹೊರಟಿದ್ದ. ಹೋಗೋ ದಾರಿ ಒಳಗ ಗುಡ್ಡದಾಗ ಹಿಂಗೆಲ್ಲ ನಡ್ಕೊಂತ ಹೊಂಟಿದ್ನಲ್ಲ, ದಾರಿ ಒಳಗ ತಂದೆ ತಾಯಿಗಳಿಗೆ ಬಾಯಾರಿಕೆ ಆಯ್ತಂತ. ಬಾಯಾರಿಕೆ ಆದಾಗ ಸರೋವರ ಸರೋವರದೊಳಗ ಹೋಗಿ ನೀರು ತರ ತುಂಬಿಕೊಂಡು ಬರ್ಬೇಕಂತ ತಿಳ್ಕೊಂಡು ಹೋದ. ನೀರು ತುಂಬಿಕೊಂಡು ಬರ್ಬೇಕಂತ ತಿಳ್ಕೊಂಡು ಹೋದ. ಹಿಂಗ ತತ್ರಾಣಿ, ಮಣ್ಣಿನ ಒಂದು ಪಾತ್ರೆ, ತತ್ರಾಣಿ ಅಂತ ಕರೀತಾರೆ ಅದಕ್ಕೆ. ತತ್ರಾಣಿ ಒಳಗ ಇನ್ನೇನು ಆ ಸರೋವರದ ಕೆಳಗೆ ಹೋಗಿ ಹಿಂಗ ನೀರು ತುಂಬಬೇಕು. ಅದೇ ಒಂದು ಕಾಡಿನೊಳಗೆ ಏನಂತ ತಿಳ್ಕೊಂಡ್ರ, ಅರಣ್ಯದೊಳಗ ಒಬ್ಬ ರಾಜ, ದಶರಥ ಮಹಾರಾಜ, ಅವ ಏನ್ ಮಾಡ್ತಿದ್ದ ಅಂತ ತಿಳ್ಕೊಂಡ್ರ, ಶಬ್ದವೇದಿ ಬಾಣವನ್ನ ಹೂಡಿಕೊಂಡು ಕುಳಿತುಕೊಂಡಿದ್ದ.
ಸರೋವರದಲ್ಲಿ ಯಾವ್ದಾದ್ರು ಚಿಗುರೆ ಹಿಂಗ ಯಾವ ಪ್ರಾಣಿಗಳು ಹಿಂಗ ಬಂತ ಅಂತ ಚಿಗುರಿ ಬರ್ತದ ಅಂತ ತಿಳ್ಕೊಂಡ್ರೆ ಬಳಿಕ ನೀರು ಕುಡಿಯೋ ಶಬ್ದ ಕೇಳ್ತದ. ಅಲ್ಲೇ ಕುಳಿತುಕೊಂಡಲ್ಲೇ ಹಿಂಗ ಬಾಣವನ್ನ ಬಿಟ್ಟರೆ ಶಬ್ದವೇದಿ ಬಾಣ ಬಿಟ್ರ ಅಂತ ತಿಳ್ಕೊಂಡಂದ್ರ ಅಲ್ಲಿ ಹೋಗಿ ಬೀಳ್ತದ. ಅದು ಶಬ್ದವೇದಿ ಬಾಣವನ್ನ ಪ್ರಯೋಗ ಮಾಡ್ತದ. ಎಲ್ಲೋ ಎಷ್ಟು ದೂರದಲ್ಲಿ ಕೇಳಿಲ್ಲ, ಅದು ಶಬ್ದ ಕೇಳಿತ ಅಂತ ತಿಳ್ಕೊಂಡು ಇಲ್ಲಿಂದ ಬಾಣ ಪ್ರಯೋಗ ಮಾಡಿದ್ರೆ ಅಲ್ಲೇ ಅದು ಗಪ್ಪಾಕಿತ್ತು. ಅಷ್ಟೊಂದು ಶಕ್ತಿ ಆ ಒಂದು ಶಬ್ದವೇದಿ ಬಾಣ ಪ್ರಯೋಗದೊಳಗಿತ್ತು. ಆದ್ರೆ ಅದು ಈ ಕಲಿಯುಗದೊಳಗಿಲ್ಲ. ಹಂಗ ದಶರಥ ಮಹಾರಾಜ ಏನ್ ಮಾಡಿದ ಅಂತ ತಿಳ್ಕೊಂಡಂದ್ರ, ಜಿಂಕೆ ಚಿಗುರೆ ಹಿಂಗ ನೀರನ್ನ ಕುಡಿಲಿಕ್ಕೆ ಬಾಯಾರಿಕೆಕೊಂಡು ನೀರನ್ನ ಕುಡಿಲಿಕ್ಕೆ ಇನ್ನೇನು ಬರ್ಬೋದು ಅಂತ ತಿಳ್ಕೊಂಡು ಹಿಂಗ ನೋಡುತ್ತಾ ಕುಳಿತುಕೊಳ್ಬೇಕಾದ್ರೆ ಸರೋವರದ ಸಮೀಪದಲ್ಲಿ ಕುಳಿತುಕೊಂಡಿದ್ದ. ಹಿಂಗ ಶ್ರವಣ ಕುಮಾರ ಹೋಗಿ ತತ್ರಾಣಿ ತೆಗೆದುಕೊಂಡು ಹಿಂಗ ನೀರು ತುಂಬಾಕತ್ತಿದ್ದ. ಗುಳುಗುಳು ಅಂತ ತಿಳ್ಕೊಂಡು ಶಬ್ದ ಬಂತು. ಆ ತತ್ರಾಣಿ ಒಳಗೆ ನೀರು ತುಂಬಬೇಕಾದ್ರೆ ಗುಳುಗುಳು ಅಂತ ತಿಳ್ಕೊಂಡು ಶಬ್ದ ಬಂದ ಬಳಿಕ ದಶರಥ ಅಂತಾನ ಯಾವುದೋ ಒಂದು ಚಿಗುರಿ ಬಂದಿರಬೇಕು ಅಂತ ತಿಳ್ಕೊಂಡು ಅಂದವನೇ ಶಬ್ದವೇದಿ ಬಾಣವನ್ನ ಬಿಟ್ಟ. ಆ ಕ್ಷಣವೇ ಆ ಬಾಣ ಹೋಗಿ ಶ್ರವಣ ಕುಮಾರನ ಎದೆಗೆ ನಾಟಿತ್ತು. ಶ್ರವಣ ಕುಮಾರ ನಾಳೆ ಎದೆಗೆ ನಾಟಿತ್ತು. ಅವಾಗ ಇನ್ನೂ ಸ್ವಲ್ಪ ಜೀವಿತ್ತು. ದಶರಥ ಅನ್ಕೊಂಡ ಚಿಗುರಿಗೆ ಹೊಡೆದಿನ ಅಂತ ತಿಳ್ಕೊಂಡು ಬಂದು ನೋಡ್ತಾನ, ಅಯ್ಯೋ ಶಿವ ಶಿವ, ಯಾರೋ ಏನೋ ಗೊತ್ತಿಲ್ಲ, ಯಾರೋ ಏನೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ಹಿಂಗೆ ಬಂದು ನೋಡಿದ್ರೆ ಯಾರಪ್ಪ ನೀನು? ನಾನು ಶ್ರವಣ. ನನ್ನ ಪರಿಸ್ಥಿತಿ ಯಾಕೆ ಇಲ್ಲಿ ಯಾಕೆ ಬಂದಿ? ನನ್ನ ತಂದೆ ತಾಯಿಗಳನ್ನು ಕರೆದುಕೊಂಡು ನಾನು ಕಾಶಿ ಯಾತ್ರೆ ಮಾಡಕ್ ಹೋಗ್ತಾ ಇದ್ದೆ. ನನ್ನ ತಂದೆ ತಾಯಿಗಳ ಆಸೆ ಈಡೇರಿಸ್ಬೇಕಂತ ತಿಳ್ಕೊಂಡು ಅನ್ಕೊಂಡಿದ್ದೆ. ಆದ್ರೆ ನೀನು ತಪ್ಪು ಮಾಡಿದಿ. ನನ್ನ ತಂದೆ ತಾಯಿಗಳ ಗುಡ್ಡದ ಮೇಲೆ ಕುಳಿತುಕೊಂಡಿದ್ದಾರೆ, ಬಾಯಾರಿಕೆ ಆಗಿದೆ ಅಂತ ತಿಳ್ಕೊಂಡು ನನ್ನ ತಂದೆ ತಾಯಿಗಳು ಹೇಳಿದ್ದಕ್ಕಾಗಿ ನಾನು ನೀರು ತುಂಬೋದು ಬಂದೆ. ಹಿಂಗಾಯ್ತಲ್ಲ ಅಂತ ತಿಳ್ಕೊಂಡು ಅಯ್ಯೋ ನಾನು ಒಬ್ಬ ಪಾಪಿ ಆಗಿಬಿಟ್ಟಲ್ಲ, ಒಬ್ಬ ಇವನನ್ನು ಹೊಡೆದೆಲ್ಲ ಪಾಪ ಆಯ್ತು ಅಂತ ತಿಳ್ಕೊಂಡು ಅವಾಗ ಅವಾಗ ಹೇಳುತ್ತಾ ಹೇಳುತ್ತಿರ್ಬೇಕಾದ್ರೆ ನಿನ್ನ ಕೊನೆಯ ಆಸೆ ಏನು ಹೇಳು ಅಂತ ತಿಳ್ಕೊಂಡು ದಶರಥ ಮಹಾರಾಜನನ್ನ ಕೇಳದೆ. ದಶರಥ ಮಹಾರಾಜ ಕೇಳಕತ್ತಿದ ಶ್ರವಣನನ್ನ, ನೀ ಪ್ರಾಣ ಹೋಗ್ತದ, ಈ ಪ್ರಾಣ ಹೋಗೋದ್ರೊಳಗಾಗಿ ನಿನ್ನ ಆಸೆ ಏನು ಅಂತ ತಿಳ್ಕೊಂಡು ಕೇಳಿದ ಬಳಿಕ ಅವಾಗ ಶ್ರವಣ ಅಂತಾನ, ನನ್ನನ್ನ ಎಲ್ಲಿಯೂ ಹುಗಿದಿರಬಾರ್ದು, ಯಾರು ಹುಗಿಲಾದ ಜಾಗದೊಳಗೆ ನಾನು ಉಗಿಬೇಕು, ಯಾರು ಸುಟ್ಟಿರಬಾರ್ದು, ಯಾರು ಸುಡಲಾದ ಜಾಗದಾಗ ನನ್ನನ್ನ ಸುಡಬೇಕು, ಅಂತ ಜಾಗದೊಳಗ ನನ್ನ ಕೊನೆಯ ಆಸೆ ಏನಂತ ತಿಳ್ಕೊಂಡಂದ್ರ ಅಲ್ಲಿ ನನ್ನನ್ನು ನನ್ನನ್ನು ಶವ ಸಂಸ್ಕಾರ ಮಾಡ್ಬೇಕು ನೀನು ಅಂತ ತಿಳ್ಕೊಂಡು ಮಾತು ತಗೊಂಡು ಪ್ರಾಣವನ್ನು ಬಿಟ್ಟ. ಎಲ್ಲಿ ಸುಡಬೇಕು ಅವನನ್ನ? ಅವಾಗ ಕಾಡಿನೊಳಗೆ ಅಲ್ಲೆಲ್ಲ ಹೋಗಿ ಇದು ಮಣ್ಣು ತೋಡಕ್ ಹೋದಂತ ಅಲ್ಲೆಲ್ಲ ಹೆಣಗಳು ಬರಕತ್ತಿ. ಎಲ್ಲ ಅವನ ಸುಡ್ಬೇಕಂತ ತಿಳ್ಕೊಂಡಂತ ಅಲ್ಲೆಲ್ಲೆಲ್ಲ ಎಲುಬುಗಳು ಬರಕತ್ತಿ. ಅವ ಅಂದ ಎಲ್ಲಿ ಸುಡಬೇಕಪ್ಪ ಅಂದವ. ಎಲ್ಲರ ಸುಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದ. ಕೊನೆಗೆ ತನ್ನ ಅಂಗೈ ಒಳಗನೆ ಶ್ರವಣ ಶವ ಸಂಸ್ಕಾರ ಮಾಡಿದ ಅಂತ ತಿಳ್ಕೊಂಡು ಬರ್ಕೊಂಡ್ ಬರ್ತಾರೆ. ಆದ್ರೆ ಅಲ್ಲಿ ಏನಂತ ತಿಳ್ಕೊಂಡ್ರೆ ತತ್ರಾಣಿ ಒಳಗೆ ನೀರು ತುಂಬಿಕೊಂಡು ಏನ ಶ್ರವಣ ಕುಮಾರ ಮುಗೀತು, ಶ್ರವ ಸಂಸ್ಕಾರ ಮಾಡಿದ. ಆ ತತ್ರಾಣಿ ಒಳಗೆ ನೀರು ತಗೊಂಡು ಏನು ಮಾಡಿದ, ಗುಡ್ಡದ ಮೇಲೆ ಇರ್ತಕ್ಕಂತ ಕುರುಡರು, ಆ ತಂದೆ ತಾಯಿಗಳು ಕಣ್ಣಿಲ್ಲ ಇಬ್ಬರಿಗೂ, ಕಣ್ಣು ಇಲ್ಲದೆ ಇರ್ತಕ್ಕಂತ ಆ ತಂದೆ ತಾಯಿಗಳು ಏನಂತ ತಿಳ್ಕೊಂಡ್ರೆ ನೀರು ತಗೊಂಡು ಹಿಂಗೆ ಹೊರಟಿದ್ದ. ಹೋಗಿ ನೀರು ಕೊಟ್ಟ. ನೀರು ಕೊಟ್ಟ ಬಳಿಕ ತಂದೆ ತಾಯಿಗಳು ಅವ್ರು ಏನಂತಾರಲ್ಲ, ಅವ್ರು ಇದ್ರಲ್ಲ, ಅವ್ರಂತಾರೆ ಯಾರು ನೀನು ಅಂತ. ಅವ್ರು ಯಾಕೆ ಅಂತ ತಿಳ್ಕೊಂಡ್ರೆ ನನ್ನ ಮಗ ಬರ್ಬೇಕಾದ್ರ ನಮ್ಮನ್ನ ಮಾತಾಡ್ಸ್ಕೊಂತ ಬರ್ತಿದ್ದ.
ನನ್ನ ಮಗ ಬರ್ಬೇಕಾದ್ರೆ ಮಾತಾಡ್ಸ್ಕೊಂತ ಬರ್ತಿದ್ದ, ಯಾವ ನೀನು ಅಂತ ತಿಳ್ಕೊಂಡಂದ ಬಳಿಕ ನನ್ನ ಮಗ ಎಲ್ಲಿ, ನೀ ಯಾರು, ನೀ ಯಾಕೆ ನೀರು ತೆಗೆದುಕೊಂಡು ಬಂದಿ, ಹೇಳು ಯಾರು ನೀನು ಅಂತ ತಿಳ್ಕೊಂಡು ತಂದೆ ತಾಯಿಗಳು ಕೇಳಿದ ಬಳಿಕ ನಾನು ದಶರಥ ಮಹಾರಾಜ, ಮತ್ತೆ ನನ್ನ ಮಗ ಶ್ರವಣ ಎಲ್ಲಿ? ನಂದು ತಪ್ಪಾಯಿತು. ಏನು ಶಬ್ದವೇ ಇದು ಬಹಳ ಪ್ರಯೋಗವನ್ನು ಮಾಡಿದೆ, ಚಿಗುರಿಯನ್ನು ಮಾಡಿ ನಿನ್ನ ಮಗನಿಗೆ ಹೊಡೆದೆ ಇಲ್ಲ. ಆ ಕ್ಷಣವೇ ತಂದೆ ತಾಯಿಗಳು ದುಃಖಿತರಾಗಿ ಅಳಕತ್ತಿದ್ರು. ಎಲ್ಲೋ ಪಾಪಿ ಇರುವಂತ ಒಬ್ಬನೇ ಒಬ್ಬ ಮಗನನ್ನ ಸಾಯಿಸಿದಲ್ಲ ಅಂತ ತಿಳ್ಕೊಂಡು ಅಳಕತ್ತಿದ್ರು. ದುಃಖಿತರಾದ್ರು, ಅಳುತ್ತಾರೆ ಅಳುತ್ತಾರೆ ಅಳುತ್ತಾ ಅಳುತ್ತಾ ಇರಬೇಕಾದ್ರ ಆ ತಾಯಿ ಅಂತಾಳ, ಕುರುಡರಿಬ್ಬರಾಗಿರ್ತಕ್ಕಂಥವ್ರು ಹೇಳಕತ್ತಿರಂತ, ಏನಂತ, ಎಲ್ಲೋ ಪಾಪಿ ನಮ್ಮಿಂದ ನನ್ನ ಮಗನನ್ನ ದೂರ ಮಾಡಿದೆ ಅಂದ ಬಳಿಕ ಮುಂದೊಂದು ದಿನ ನೀನು ಕೂಡ ನಿನ್ನ ಮಗನಿಂದ ದೂರ ಆಗು ಅಂತ ತಿಳ್ಕೊಂಡು ಶಾಪವನ್ನ ಹಾಕಿದರು ದಶರಥನಿಗೆ. ನನ್ನನ್ನ ಯಾವಾಗ ಮಗನನ್ನ ದೂರ ಮಾಡಿದ್ಯೋ ಅಂದ ಬಳಿಕ ಮುಂದೊಂದು ದಿನ ನಿನಗೂ ಕೂಡ ನಿನ್ನ ಮಗನಿಂದ ದೂರ ಆಗ್ಲಿ ಅಂತ ತಿಳ್ಕೊಂಡು ಶಾಪವನ್ನ ಹಾಕಿದ್ರು. ಒಂದು ಕಡೆ ದುಃಖ, ಒಂದು ಕಡೆ ಅವನಿಗೆ ಆನಂದ ಆಗಿತ್ತು. ಯಾರಿಗೆ? ದಶರಥನಿಗೆ. ಯಾಕ? ಅಲ್ಲಿವರೆಗೂ ಮಕ್ಕಳು ಇದ್ದಿಲ್ಲ. ಮಕ್ಕಳು ಇಲ್ಲದೆ ಸಮಯದೊಳಗ ಆದ್ರೂ ಕೂಡ ನನಗೆ ಮಕ್ಕಳು ಆಗ್ತಾವಲ್ಲ ಅಂತ ತಿಳ್ಕೊಂಡು ಒಂದು ಕಡೆ ಆನಂದ ಆತು, ಒಂದು ಕಡೆ ದುಃಖ. ಏನು, ಮುಂದೊಂದು ದಿನ ನನ್ನ ಮಗ ನನ್ನಿಂದ ದೂರ ಆಗ್ತಾನ ದಶರಥ, ನೀನು ಕೂಡ ಮುಂದೊಂದು ದಿನ ನಿನ್ನ ಮಗನಿಂದ ದೂರ ಆಗಂತ ತಿಳ್ಕೊಂಡು ಇಬ್ರು ಪ್ರಾಣ ಪಕ್ಷಿಯನ್ನ ಕಳ್ಕೊಂಡ್ರಂತ, ಅಲ್ಲೇ ಪ್ರಾಣವನ್ನು ಬಿಟ್ರಂತ. ಅದಕ್ಕೆ ಶಾಪಪುತ್ರ ಅಂತ ಕರ್ಕೊಂಡು ಬರ್ತಾರೆ. ಶಾಪಪುತ್ರ ಇನ್ನು ಈ ನಾಡಿನೊಳಗೆ ಅನೇಕ ಕಡೆ ನಡೆದೈತಿ, ಇದೇ ನಮ್ಮ ಭಾಗದೊಳಗೆ ನಡೆದೈತಿ. ಶಾಪ ಏನ್ ಹಾಕ್ತಾರ, ಈಗ ಶಾಪವನ್ನ ಹಾಕೋದು ಹೆಂಗಂತ ತಿಳ್ಕೊಂಡಂದ್ರೆ ಏನೋ ಹೇಳಾರ್ದ ಹೋಗ್ಬಿಡ್ತೈತ್ರಿ ಮಂದಿ, ಏನೋ ಹೇಳಾರ್ದ ಹೋಗ್ಬಿಡ್ತೈತಿ. ನಿಜವಾದ ಘಟನೆ ಹೇಳತ್ತೆ ನಿಮಗ. ಹೆಳವತ್ತಿ ಒಳಗ, ಹೆಳವತ್ತಿನ ಒಳಗ ನಡೆದಿರ್ತಕ್ಕಂಥ ಒಂದು ಘಟನಾ. ಅಲ್ಲಿ ಗೌಡ್ರ ಮನಿತನ, ಆ ಹುಡುಗರು ಸಮಾಧಾನ ಮಾಡ್ರಿ, ಹುಡುಗರು ಸಮಾಧಾನ ಮಾಡ್ರಿ. ಹೆಳವತ್ತಿ ಒಳಗ ಗೌಡ್ರ ಮನಿತನ, ಆ ಗೌಡ್ರ ಮನಿತನದೊಳಗ ಒಬ್ಬ ಹೆಣ್ಮಗಳನ್ನ ಕೊಟ್ಟಿದ್ರು. ಗೌಡ್ರ ಮನಿತನ ಆ ಹೆಣ್ಮಗಳನ್ನ ಕೊಟ್ಟಿತ್ತು. ಆ ಗೌಡ್ರ ಮಗನಿಗೆ ಕೊಟ್ಟ ಬಳಿಕ ಏನಾಯ್ತು ಅಂತ ತಿಳ್ಕೊಂಡಂದ್ರೆ, ಆ ಮನಿತನ ಕೊಟ್ಟ ಬಳಿಕ ಹೆಣ್ಮಗಳಿಗೆ ಮಕ್ಕಳಾಗಿರ್ಲಿಲ್ಲ, ಮಕ್ಕಳಾಗಲಿಲ್ಲ. ಅವಾಗ ಏನಂತ ತಿಳ್ಕೊಂಡಂದ್ರೆ ಹತ್ತು ವರ್ಷ ಕಳೀತ್ರಿ, ಮಕ್ಕಳಾಗ್ಲಿಲ್ಲ. ಹೆಳವತ್ತಿ ಗೌಡ್ರು ತಮ್ಮ ಸೊಸೆಯನ್ನ ಶ್ರೀಮಂತರು ಆ ಕಡೆ ಈ ಕಡೆ ಎಲ್ಲ ತೋರಿಸಿದ್ರಂತ, ತೋರಿಸಿದ್ರು ಮಕ್ಕಳಾಗ್ಲಿಲ್ಲ. ಅಲ್ಲೇ ಸಮೀಪದಲ್ಲಿ ಒಬ್ಬ ಶಿವಯೋಗಿ, ಒಬ್ಬ ಶಿವಯೋಗಿ ಮಹಾಂತ ಶಿವಯೋಗಿಗಳಂತ ತಿಳ್ಕೊಂಡು ಹಾಗೆ ಹೋಗ್ತಾರೆ. ಮುಳುಗುಂದದ ಮಹಾಂತ ಶಿವಯೋಗಿಗಳು ಅಲ್ಲಿ ಹೋದ್ರ ಏನಾದ್ರೂ ಹೇಳ್ಬೋದು, ಗುರುಗಳು ಏನಾದ್ರೂ ಹೇಳ್ತಾರ, ಒಬ್ಬ ಶಿವಯೋಗಿಗದಾರ, ಒಬ್ಬ ತಪಸ್ವಿಗಳದಾರ, ಹೋಗಿ ಕೇಳ್ಕೊಂಡ್ ಬರ್ಬೇಕಂತ ತಿಳ್ಕೊಂಡು ಇನ್ನೇನು ಹೋದ್ರು ಮಠದಾಗ ಅಜ್ಜರು ಪೂಜೆ ಕೂತ್ಕೊಂಡಿದ್ರಂತ. ಹಿಂಗ್ರಿ ಗೌಡ್ರು ಬಂದಾರ, ಅಲ್ಲೇ ಕೂಡ ಅಂತ ಹೇಳಿ. ಅವಾಗ ಪೂಜೆ ಮುಗಿಸ್ಕೊಂಡು ಬಂದು ಹಿಂಗ ಹಾಸನ ಮೇಲೆ ಕೂತ್ಕೊಂಡ್ರಂತ್ರಿ. ಯಾಕ್ರಿ ಗೌಡ್ರ ಹಿಂಗಂತ ತಿಳ್ಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿ, ಗೌಡ್ರ ಯಾಕೆ ಬಂದಿದ್ರಿ? ಇಲ್ರಿ, ನಮ್ಮ ಸೊಸಿಗೆ ಮಕ್ಕಳಾಗಿಲ್ಲ, ಹತ್ತು ವರ್ಷ ಆತು ಅಂತ.
ನಮ್ಮ ಸೊಸೆಗೆ ಮಕ್ಕಳಾಗಿಲ್ಲ, ಅದಕ್ಕೆ ಕರ್ಕೊಂಡು ಬಂದೀವ್ರಿ. ಹಂಗ ಅನ್ನೋದ್ರಾಗ ಶಿವಯೋಗಿಗಳು ಏನಂತಾರ, ನಿಮ್ಮ ಸೊಸೆಗೆ ಮಕ್ಕಳಾಗಂಗಿಲ್ಲ ಅಂದ್ರು. ನಿಮ್ಮ ಸೊಸೆಗೆ ಮಕ್ಕಳಾಗಂಗಿಲ್ಲ ಅಂತ ತಿಳ್ಕೊಂಡ ಬಳಿಕ ಗೌಡ ಬಹಳ ಸಿಟ್ಟಿ ಬಂದ. ಏನ್ರಿ ಅಪ್ಪ, ನೀವೊಬ್ಬ ಶಿವಯೋಗಿಗಳು, ತಪಸ್ವಿಗಳು, ಮೂರು ಕಾಲ ಲಿಂಗ ಪೂಜಾ ದುರಂಧರಾಗಿರ್ತಕ್ಕಂಥವರು, ನಾವೆಲ್ಲರೂ ಕೂಡ ಭಕ್ತರಾದವರು ನಿನ್ನ ಹತ್ರ ಬಂದ ಕಷ್ಟ ಸುಖಗಳನ್ನ ಬಂದು ಬೇಡ್ಕೊಂತೀವಪ್ಪ. ನೀನ ಬಂದು ಹಿಂಗ ಒಬ್ಬ ಶಿವಯೋಗಿಯ ಮಾತಿನೊಳಗ ಶಿವಯೋಗಿಯ ಬಾಯಿಂದ ನೀನು ಮಕ್ಕಳಾಗಂಗಿಲ್ಲ ಅಂತ ತಿಳ್ಕೊಂಡಂದ್ರೆ ಹೆಂಗಪ್ಪ? ನಾ ಹೇಳ್ಬೇಕ ಮಾತಂದ. ನಮ್ಮಂತವ್ರು ಹೇಳ್ಬೇಕು ಮಕ್ಕಳಾಗಂಗಿಲ್ಲ ಅಂತ ತಿಳ್ಕೊಂಡು ನಮ್ಮಂತವ್ರು ಹೇಳಿದ್ರ ಸಲತದ, ನಿಮ್ಮಂತ ಶಿವಯೋಗಿಗಳ ಬಾಯಿಂದ ಈ ಮಾತು ಬರಬಾರ್ದಪ್ಪ, ಹಂಗೆಲ್ಲ ಹೇಳ್ಬೇಡ ಅಂತ ತಿಳ್ಕೊಂಡಂದ್ರು. ಹಂಗ ಅನ್ನೋದ್ರಾಗ ಇಲ್ಲಪ್ಪ, ನಿನ್ನ ಸೊಸಿ ಏನಂತ ತಿಳ್ಕೊಂಡ್ರೆ ಯಾಕೆ ಮಕ್ಕಳಾಗಂಗಿಲ್ಲ ಅಂತ ತಿಳ್ಕೊಂಡ್ರೆ, ಹಿಂದಿನ ಜನ್ಮದೊಳಗ ನಿನ್ನ ಸೊಸಿಯನ್ನ ನರಗುಂದದೊಳಗ ಕೊಟ್ಟಿತ್ತು. ನರಗುಂದದಾಗ ಒಂದು ಮನೆತನ ಕೊಟ್ಟಿತ್ತು. ಬಹಳ ಚಂದಾಗಿ ಬದುಕು ಮಾಡ್ಯಾಳ, ಬದುಕು ಮಾಡ್ಯಾಳ, ಮಕ್ಕಳನ್ನ ಹಡದಾಳ, ಚಂದಾಗಿ ಸಂಸಾರ ಮಾಡಿ ಸಾಕಷ್ಟು ಗಳಿಸಿ ಸಾಕಷ್ಟು ಗಳಿಸ್ಯಾಳ. ಗಳಿಸಿ ಉಳಿಸಿ ಏನ್ ಮಾಡ್ಯಾಳ ಅಂತ ತಿಳ್ಕೊಂಡಂದ್ರ, ತನ್ನ ಮಕ್ಕಳಿಗೆ ಸಾಯುವಂತ ಸಮಯದೊಳಗೆ ಏನ್ ಮಾಡ್ಯಾಳ ಅಂತ ತಿಳ್ಕೊಂಡಂದ್ರ, ಗಳಿಸಿರುವ ಸಂಪತ್ತನ್ನ ಸಾಕಷ್ಟು ಬಂಗಾರ ಬೆಳ್ಳಿ ಎಲ್ಲ ಗಳಿಸ್ಯಾಳ. ಆದ್ರ ಬಂಗಾರ ಬೆಳ್ಳಿ ಗಳಿಸಬೇಕಾದ್ರ ಸಾಯುವ ಸಮಯದೊಳಗ ನಾನು ಬಂಗಾರನ ಇಲ್ಲೇ ಇಟ್ಟೀನಿ, ಇಂತಲ್ಲೇ ಇಟ್ಟೀನಿ ಅಂತ ತಿಳ್ಕೊಂಡು ಹೇಳಿಲ್ಲ ಮಕ್ಕಳಿಗೆ, ಹಂಗ ಸತ್ತಾಳ. ಅದಕ್ಕೆ ಅವ್ರು ಏನಂತ ತಿಳ್ಕೊಂಡಂದ್ರ, ಈಗಿರುವಂತ ಮಕ್ಕಳು, ಈ ಹಿಂದಿನ ಜನ್ಮದಾಗ ಇರ್ತಕ್ಕಂಥ ಮಕ್ಕಳು ಏನದಾರಲ್ಲ, ನಮಗ ನಮ್ಮ ತಾಯಿಗೆ ಮುಂದಿನ ಜನ್ಮ ಅನ್ನೋದು ಏನಾದ್ರೂ ಇತ್ತು ಅಂತ ತಿಳ್ಕೊಂಡಂದ್ರ ನಮ್ಮ ತಾಯಿಗೆ ಮಕ್ಕಳಾಗಬಾರ್ದು ಅಂತ ತಿಳ್ಕೊಂಡು ಶಾಪ ಹಾಕ್ಯಾರ, ಅದಕ್ಕೆ ಮಕ್ಕಳಾಗಂಗಿಲ್ಲ ಅಂದ್ರು. ನೋಡಿ, ಏ ಇದನ್ನ ಹೆಂಗ್ ಒಪ್ಕೋಬೇಕ್ರಿ ಅಂದ್ರು. ಮತ್ತ ಬಾಲ್ಯ ಮಹಾಂತ ಸ್ವಾಮಿಗಳನ್ನ ಸುಮ್ಮನೆ ಸಣ್ಣವರಲ್ಲ, ಸುಮ್ಮನೆ ಸಾಮಾನ್ಯ ಮನುಷ್ಯರಲ್ಲ, ಅವರು ಹಿಂದಿನ ಜನ್ಮದ ವೃತ್ತಾಂತ ಹೇಳ್ತಿದ್ರು. ಅವರು ಹಿಂದಿನ ಜನ್ಮದ ವೃತ್ತಾಂತ ನಾವು ಹೋಗಿ ಹಿಂಗ್ ನಿಂತ್ಕೊಂಡಿವಿ ಅಂತ ತಿಳ್ಕೊಂಡ್ರೆ ನಮ್ಮ ಹಿಂದಿನ ಜನ್ಮದಾಗ ಏನ್ ನಡೆದೈತಿ ಏನಿಲ್ಲ ಅಂತ ತಿಳ್ಕೊಂಡು ಎಲ್ಲಾ ಹೇಳ್ಬಿಡೋರು ಅವರು. ಅಂತ ಶಕ್ತಿ ಅವ್ರ ಹತ್ರ ಇತ್ತು. ಅದಕ್ಕೆ ಹಿಂದಿನ ಜನ್ಮದೊಳಗೆ ವೃತ್ತಾಂತ ಹೇಳ್ತಿದ್ರು ಅವರು. ಹಿಂದಿನ ಜನ್ಮದೊಳಗೆ ವೃತ್ತಾಂತ ಅವ್ರಿಗೆ ಗೊತ್ತಿತ್ತದ, ಹಿಂಗ ಅಂತ ತಿಳ್ಕೊಂಡು ಹೇಳ್ತಿದ್ರು. ಅವ್ರ ಮುಂದೆ ನಿಂತ್ಕೊಂಡ್ಬಿಟ್ರೆ ಸಾಕು. ಅದಕ್ಕೆ ಅವ್ರು ಹೇಳ್ತಾರ, ಹಿಂದಿನ ಜನ್ಮದ ಪುಣ್ಯವನ್ನು ಇಂದುಣಬೇಕಾತ್ಮ, ಹಿಂದಿನ ಜನ್ಮದ ಪುಣ್ಯವನ್ನು ಮುಂದುಣಬೇಕಾತ್ಮ ಅಂತ ತಿಳ್ಕೊಂಡು ಆ ಒಂದು ಪದವನ್ನ ಬರೆದ್ರು ಮಹಾಂತ ಸ್ವಾಮಿಗಳು. ಬಹಳ ಒಳ್ಳೆ ಬಾಲ್ಯ ಮಹಾಂತ ಸ್ವಾಮಿ ಶಿವಯೋಗಿಗಳು ಅಂತೇಳಿ. ಹಿಂದಿನ ಜನ್ಮದ ಈಗ ಉಣ್ಬೇಕು, ಈಗಿಂದ ಮುಂದೆ ಉಣ್ಬೇಕಂತ ತಿಳ್ಕೊಂಡ್ರ ನೀವ್ ಅಂತೀರಿ, ಹೌದಲ್ರಿ ಅವ್ರು, ನಾವ್ ಹಿಂದಿನ ಜನ್ಮದಾಗ ಹೌದಲ್ರಿ. ನಿಮ್ಗೊಂದ್ ಮಾತು ಹೇಳ್ತೀನಿ, ಹಿಂದಿನ ಜನ್ಮದಾಗ ಅಕಸ್ಮಾತ್ ನೀವ್ ಏನ ಏನಾದ್ರೂ ಯಾರಿಗಾದ್ರೂ ಬಡ್ಡಿ ಸಾಲ ಕೊಟ್ಟು ಹಂಗ ಹೋಗಿದ್ರಂದ್ರ, ಯಾವ ಕೊಟ್ಟಿಲ್ಲ ಆದ್ರ ಕೊಟ್ಟಿರ ಅಂತ ತಿಳ್ಕೊರಿ, ಕೊಟ್ಟು ಹೋಗಿದ್ರಿ, ಕೊಟ್ಟು ಅಕಸ್ಮಾತ್ ಮಕ್ಕಳಿಗೆ ಹೇಳಿಲ್ಲ ಯಾರಿಗೆ ಹೇಳಲ್ಲ ಸತ್ರಿ ಅಂತ ತಿಳ್ಕೊಂಡ್ರ ಮುಂದಿನ ಜನ್ಮದಾಗ ಏನಾಗಿ ಹುಡ್ತೀರಿ ಗೊತ್ತ ನೀವು? ಏನಾಗಿ ಹುಡ್ತೀರಿ? ಕಪ್ಪಿ ಕಪ್ಪಿ ಕಪ್ಪಿಯಾಗಿ ಯಾರಿಗೆ ಬಡ್ಡಿ ಸಾಲ ಕೊಟ್ಟಿರ್ತಾರಲ್ಲ ಅವ್ರ ಮನೆ ಮುಂದೆ ಹೋಗಿ ಅಂತಿರ್ತೀರಿ ಅಂತ. ಏನಂತ? ರೊಕ್ ರೊಕ್.
ಆ ರೊಕ್ಕ ರೊಕ್ಕ ಅಂತಿರ್ತೀರಿ. ಅಕಸ್ಮಾತ್ ಅವ್ರೇನೋ ಬಡ್ಡಿ ಕೊಟ್ಟಿಲ್ಲ ಅಂತ ತಿಳ್ಕೊಂಡ್ರೆ ನೀವ್ ಅಂತಿರ್ತೀರಿ ಪಪ್ಪಾಗಿ ಬಡ್ಡಿ ಬಡ್ಡಿ, ಆ ಬಡ್ಡಿ ಬಡ್ಡಿ ಅಂತ ತಿಳ್ಕೊಂಡು ಅಂತಿರ್ತೀರಿ ನೋಡ್ರಿ ಬೇಕಾರೆ. ಆ ಬಡ್ಡಿ ಬಡ್ಡಿ ಅಂತ ತಿಳ್ಕೊಂಡು ಅಂತಿರ್ತೀರಿ. ಅಕಸ್ಮಾತ್ ನೀವೇನಾದ್ರು ಹೋಗಿ ಅಲ್ಲಿ ಕೊಟ್ಟದಾಗ ಹೇಳಾರ್ದ ಹೋಗಿದ್ರಿ ಅಂದ್ರೆ, ಮತ್ತಿಲ್ಲಂದ್ರ ನೀವೇನಾದ್ರು ಬಂಗಾರ ಗಳಿಸಿ ಹಂಗ ಇಟ್ಟು ಹೋದ್ರಪ್ಪ ಅಂತ ತಿಳ್ಕೊಂಡು ಹ್ಯಾಕ್ ಹಾಕಿರಿ, ಹ್ಯಾಕ್ ಕೆಬ್ರದ ಕೆಬ್ರದ ಮನಿ ಮನಿ ಕೆಬ್ರದ ಕೆಬ್ರದ, ಇಲ್ಲಿ ಇಟ್ಟಿದ್ನೇನೋ ಇಲ್ಲಿ ಇಟ್ಟಿದ್ನೇನೋ, ಈ ಮನೆಗೆ ಇಟ್ಟಿದ್ನೇನೋ ಈ ಮನೆಗೆ ಇರೋದ ಇರೋದು. ಮತ್ತೆ ಹ್ಯಾಕ್ ಹಾಕಿರ ಹೆಂಗ್ ಹಾಕಿರ ನೋಡಿ ಪಾಪ ಹಾಕಿರಿ. ಆ ಪಗನ ಹಿತ್ತಂದ್ರೆ ಇಲ್ಲೇ ಕೊಟ್ಟವ್ರು ಇನ್ನೊಂದು ಇಪ್ಪತ್ತು ದಿನ ಇರುತ್ತೆ, ಹೌದಲ್ಲ? ಆ ಈ ಮಾತು ನಡಿಬೇಕಲ್ಲ. ನರಗುಂದದ ಮನೆಯೊಳಗ ಇಂಥವ್ರ ಮನ್ಯಾಗ ಏನ್ ಕೊಟ್ಟಿತ್ತು, ಗಳಿಸಿರ್ತಕ್ಕಂಥ ಸಂಪತ್ತು ತಮ್ಮ ಮಕ್ಕಳಿಗೆ ಹೇಳಿಲ್ಲ, ಅದಕ್ಕೆ ಅವ್ರು ಶಾಪ ಹಾಕ್ಯಾರ ಅಂತ ತಿಳ್ಕೊಂಡ್ರು. ಅಕಸ್ಮಾತ್ ಅಪರ ಮತ್ತೆ ಇದನ್ನ ಹೆಂಗ್ರಿ ಶಾಪ ವಿಮುಕ್ತ ಆಗೋದು ಅಂತ ತಿಳ್ಕೊಂಡು ಕೇಳಿದೆ ಗೌಡ. ಈ ಶಾಪ ವಿಮುಕ್ತ ಆಗೋದು ಯಾವಾಗ ಅಂತ ತಿಳ್ಕೊಂಡ್ ಬಳಿಕ ಇಲ್ಲ, ಇವಳು ಕರ್ಕೊಂಡು ಹೋಗು, ಆ ಮನಿ ಒಳಗೆ ಏನ್ ಬದುಕು ಮಾಡ್ಯಾಳ ಬಾಳೆ ಮಾಡ್ಯಾಳಲ್ಲ, ಅಲ್ಲಿ ಹೋದ ಬಳಿಕ ಆಕೆ ಗೊತ್ತಾಗುತ್ತ ಇಂತಲ್ಲೇ ಬಂಗಾರ ಇಟ್ಟಿನಿ ಇಂತಲ್ಲೇ ಬೆಳ್ಳಿ ಇಟ್ಟಿನಿ ಅಂತ ಹೇಳ್ತಾಳ, ತೆಗೆದು ಕೊಡ್ತಾಳ, ತೆಗೆದು ಕೊಟ್ಟ ಬಳಿಕ ಶಾಪ ವಿಮುಕ್ತ ಆಗ್ತದ ಅಂತ. ನೋಡಿ ಹೆಂಗಿರ್ಬೇಕು. ಹಿಂದಿನ ಜನ್ಮದ ಈ ಜನ್ಮದಾಗ ನಡೀತೈತೆ ಅಂತ ತಿಳ್ಕೊಂಡ್ರೆ ಏನು ಸಾಧ್ಯ? ಮತ್ತ ಗುರುಗಳು ಹೇಳ್ಯಾರಪ್ಪ ಹಿಂಗಂತ ತಿಳ್ಕೊಂಡ್ರ ಬಳಿಕ ನಡಿಬೇಕಲ್ಲ. ಅವ್ರು ಹಿಂದಿನ ಜನ್ಮದ ಹೇಳ್ಯಾರ, ಮತ್ತೆ ಇವ್ರು ಕರ್ಕೊಂಡು ಹೋಗು ಗೌಡ್ರು ನನ್ನ ಸೊಸಿ ಕರ್ಕೊಂಡು ನರಗುಂದಕ್ಕೆ ಬಂದ್ರ ಅಂತ ನೋಡ್ರಿ. ಸೊಸಿ ಕರ್ಕೊಂಡು ನರಗುಂದಕ್ಕೆ ಬಂದ್ರು. ನರಗುಂದದೊಳಗ ಅವ್ರ ಮನೆಗೆ ಹೋದ್ರಂತ. ಇಂಥವ್ರ ಮನೆ ಅಂತ ತಿಳ್ಕೊಂಡು ಅಲ್ಲಿ ಹೋಗಿ ಇಳಿದ ತಡನ ಸೀದಾ ಹೆಣ್ಮಗಳು ಅಂತ ತಿಳ್ಕೊಂಡ್ರೆ ಎಲ್ಲಿ ಬದುಕು ಮಾಡ್ಯಾಳ ಬಳೆ ಮಾಡ್ಯಾಳ ಸೀದಾ ಮನೆಗೆ ಹೋದಂತ ನೋಡ್ರಿ ಆಕಿ. ಹಾ ಆ ಮನೆ ಒಳಗೆ ಹೋಗೋ ತಡನ ಮನೆಯಾಗ ಏನಂತ ತಿಳ್ಕೊಂಡ್ರೆ ಹಿಂದಿನ ಜನ್ಮದಾಗ ಮಕ್ಳು ಹೆಂಗಿದ್ರು ಅಂತ ತಿಳ್ಕೊಂಡ್ರೆ ಒಬ್ಬ ಎಪ್ಪತ್ತು ವರ್ಷದವ ಇದ್ದ, ಒಬ್ಬ ಅರವತ್ತು ವರ್ಷದವಾಗಿದ್ದ. ಒಬ್ಬ ಎಪ್ಪತ್ತು ವರ್ಷದವಿದ್ದ, ಅರವತ್ತು ವರ್ಷದ. ಅವಾಗ ಹೋದ ಬಳಿಕ ಗೌಡ್ರು ಸೊಸಿ ಕರ್ಕೊಂಡು ಹೋದ್ರು. ನಮಸ್ಕಾರ ರೀ, ಯಾರು ನೀವು? ನಾವ್ ಹಿಂಗೆ ಎಳವತ್ತೇವ್ರಿ. ಹಿಂಗೆ ಯಾಕೆ ಬಂದಿರಿ? ಇಲ್ಲಪ್ಪ, ನಿಮ್ಮ ಹತ್ರ ಒಂದು ಪುಣ್ಯದ ಕಾರ್ಯ ಐತೆ, ನಿಮ್ಮ ಹತ್ರ ಒಂದು ಪುಣ್ಯದ ಕೆಲಸ ಐತೆ, ಅದಕ್ಕೆ ಬಂದೀವಿ ನಾವು ಅಂತ ತಿಳ್ಕೊಂಡಂದ್ರ. ಪುಣ್ಯದ ಕೆಲಸ ಐತೆ, ಪುಣ್ಯದ ಕಾರ್ಯ ನಡಿಬೇಕಾಗಿತ್ತು, ಅದಕ್ಕೆ ಬಂದ್ವಿ. ಯಾರು ನೀವು? ಏನಿಲ್ಲಪ್ಪ, ನಿಮ್ದೊಂದು ಪ್ರಶ್ನೆ ಮಾಡ್ಬೇಕು, ನಮ್ಮ ಗುರುಗಳು ಹೇಳ್ಯಾರ, ನಮ್ಮ ಶಿವಯೋಗಿಗಳ ಮಾತು ಸತ್ಯ ನಡಿಬೇಕಲ್ಲ, ಮತ್ತ ಅವರು ಹೇಳಿದ ಸತ್ಯ ಆಗ್ಬೇಕು, ನಾವು ಹೇಳಿದ ನಡಿಬೇಕಲ್ಲ ಅಂತ ತಿಳ್ಕೊಂಡು ಬಂದೀವಪ್ಪ. ನಮ್ಮ ಶಿವಯೋಗಿಗಳು ಹೇಳಿ ಕಳಿಸ್ಯಾರ. ಏನಂತ? ಹಿಂದಿನ ಜನ್ಮದಾಗ ನಿಮ್ಮವ್ವ ಸಾಕಷ್ಟು ಬಂಗಾರ ಗಳಿಸಿದ್ಲ, ಏ ಭಾಳ ಗಳಿಸಿದ್ಲು, ಭಾಳ ಗಳಿಸಿದ್ಲು. ಮತ್ತೆ ಗಳಿಸಿ ಕೆಟ್ಟ ಜಿಪ್ಪುಣಿತ್ರೆ ಅದು ಮೊದಲ ಗಳಿಸಿ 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 ಏನ್ ಮಾಡಿದ್ಲು ಅಂತ ತಿಳ್ಕೊಂಡು ಮನ್ಯಾಗ ಉಗುದಿಟ್ಟಿರ್ತೈತಿ. ಕೆಲವೊಬ್ರು ಹಂಗ ಇರ್ತಾರೆ, ತುಪ್ಪದಾಗ ಒಣ ಬಿದ್ರೆ ಚೀಪಿಗೆ ಮಂದಿ ಇರ್ತೈತಿ ಆ ನಮೂನೆ. ಹಾ ಸುಮ್ಮನೆ ಇರಂಗಿಲ್ಲ ಅದು ಮಂದಿ. ಹಾ ಅಂತ ಮಂದಿ ಇರ್ತದು. ಅದೇನ್ ಮಾಡಿತ್ತು, ಗಳಿಸ್ಯಾಳ್ರಿ. ಆದ್ರ ಒಂದು ಮಾತು ನೆನಪಿರ್ಲಿ, ನಮ್ಮವ್ವ ಏನ್ ಗಳಿಸ್ಯಾಳಲ್ಲ, ಸಾಯ್ಬೇಕಾದ್ರೆ ನಮ್ಗೆ ಹೇಳದ ಸತ್ತಾಳ, ಅದಕ್ಕೆ ಸತ್ತಿದ್ದಕ್ಕಾಗಿ ಮುಂದಿನ ಜನ್ಮದಾಗ ನಮ್ಮವ್ವ ಮಕ್ಕಳಾಗ್ಬಾರ್ದು ಶಾಪ ಹಾಕಿವಿ ಅಂದ್ರು.
ಹಂಗಂದ ಬಳಿಕ ಗೌಡ ಅಂದ, ಇದು ಸತ್ಯ ಆತಂದ. ಶಿವಯೋಗಿಗಳ ಹೇಳಿರ್ತಕ್ಕಂಥ ಮಾತು ಸತ್ಯ ಆತ. ಯಾಕಂದ್ರ ಋಷಿ ಹಾಡಿದ ಮಾತು ಋಷಿಯಲ್ಲೋ ತಮ್ಮ ಅಂತ ಕರೀತಾರೆ. ಮಹಾತ್ಮರ ಆಡಿರ್ತಕ್ಕಂಥ ಮಾತು ಎಂದೂ ಕೂಡ ಋಷಿ ಬೀಳಂಗಿಲ್ಲ. ಅದಕ್ಕ ಋಷಿ ಆಡಿದ ಮಾತು ಋಷಿಯಲ್ಲೋ ತಮ್ಮ ಅಂತ ಕರ್ತಾರ. ಮಾತು ಹೇಗಿರ್ಬೇಕಂತ ತಿಳ್ಕೊಂಡು ಹೇಳ್ತಾರ. ನುಡಿದರೆ ಮುತ್ತಿನ ಹಾರದಂಗಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಹಂಗಿರಬೇಕು, ಮಾತನಾಡಿದರೆ ಮಾಣಿಕ್ಯದ ದೀಪ್ತಿ ಹಂಗಿರಬೇಕು, ಮಾತನಾಡಿದರೆ ಲಿಂಗ ಮೆಚ್ಚ ಹೌದೌದು ಅಂತ ತಿಳ್ಕೊಂಡು ಅನ್ಬೇಕಂತ. ಆ ಮಹಾತ್ಮರ ಮಾತು ಎಂದೂ ಕೂಡ ಹುಸಿ ಹೋಗೋದಿಲ್ಲ. ಮಾತು ಹೇಗಿರ್ಬೇಕಂತ ತಿಳ್ಕೊಂಡ್ರೆ ಮಹಾತ್ಮರ ಮಾತನ್ನು ಮಾತನಾಡಿದ ಮಾತು ಸತ್ಯನೇ ಇರಬೇಕಲ್ಲ. ನಮ್ಮ ನಿಮ್ಮವ್ರಿ, ನಮ್ಮ ನಿಮ್ಮ ಮಾತು ಹೆಂಗಿರ್ತಾವ? ಮಾತು ಬಹಳ ಸೂಕ್ಷ್ಮ ರೀ. ಏನ್ರಿ ನಮ್ಮ ನಿಮ್ಮ ಮಾತು ಬಹಳ ಸೂಕ್ಷ್ಮ. ಹೆಂಗ್ರಿ ಬಸಪ್ಪ ಮತ್ತ್ಯಾರ ಆರಾಮದಿರಿ? ಆರಾಮದಿರಿ ಅಂದ್ರೆ ಆರಾಮ ಅಂತ ಹೌದಲ್ಲ? ಮೈಯಾಗ ಹೆಂಗೈತೆ ಅಂದ್ರೆ ಅವರ ಮೈಯಾಗ ಹೆಂಗೈತೆ ಅಂತಂದ್ರ ಅಲ್ಲೇ ಮೈಯಾಗ ಹೆಂಗೈತೆ ಅಂತ ತಿಳ್ಕೊ, ಆರಾಮದ್ರ ಆರಾಮ ರೀ. ಮೈಯಾಗ ಹೆಂಗೈತ್ರಿ ಅಂತ ತಿಳ್ಕೊಂಡ್ರೆ ಏನಂತ, ಈಗ ಅತ್ತಿ ದಾರಿ ಒಳಗೆ ಕುತ್ಕೊಂಡಿದ್ದಂತ, ದಾರ್ಯಾಗ ಅತ್ತಿ ದಾರ್ಯಾಗ ಕೂತಿದ್ದು. ಆದ್ರೆ ಏನಂತ ತಿಳ್ಕೊಂಡ್ರೆ ಸೊಸಿ ನೀರ್ ತರ್ಬೇಕಂತ ಹೊರಗಡೆ ಹೋಗಿ ಸೊಸಿ ನೀರ್ ತರಕ್ ಕೊಡ ತಗೊಂಡು ಹೊಂಟಿತ್ತು. ಹೋಗ್ಬೇಕಾದ್ರೆ ಕಾಲ್ ಚಚ್ಕೊಂಡು ಹಿಂಗ್ ಕುತ್ಕೊಂಡಿದ್ದಲ್ಲ ಅತ್ತಿ, ಅತ್ತಿ ಕಾಲ ತಾಕಿತ್ತಂದ್ರು ಮಾತ, ಹೌದ್ರೆ? ಅತ್ತಿ ಕಾಲ ಬಡ್ದಿತ್ತಂದ್ರು ಮಾತ, ಅತ್ತಿ ಒದ್ದಿನ ಸರಿ ಅಂದ್ರೆ ಹೆಂಗೈತಿ? ಅತ್ತಿ ಒದ್ದಿನ ಸರಿ ಅಂದ್ರೆ ಹೆಂಗಿರ್ತೈತಿ? ಆ ಅಲ್ಲೇ ಇರ್ತೈತಿ ಮಾತು. ಅದಕ್ಕ ಮಾತಂದ್ರೆ ಹಿಂಗಿರ್ತದ. ಶಿವಯೋಗಿಗಳ ಮಾತು ಅದು ಎಂದೂ ಕೂಡ ಹುಸಿ ಹೋಗುವುದಿಲ್ಲ. ಅವಾಗ ಅವ್ರು ಹೇಳಿದ್ರಂತ ಏನಂತ ಅಂತ ತಿಳ್ಕೊಂಡಂದ್ರ, ಹೌದಪ್ಪ ನಾವ್ ಹೇಳಿದ ಕರೆ ಸತ್ಯ, ಹಿಂಗ ನಾನು ಹಿಂದಿನ ಜನ್ಮದಾಗ ನಮ್ಮವ್ವ ಹಿಂಗ ಹಿಂಗ ಆಗಿತ್ತು ಅಂತ ತಿಳ್ಕೊಂಡಂದಾಗ, ನಿಮ್ಮವ್ವ ಹಿಂದಿನ ಜನ್ಮದಾಗಿತ್ತು, ಈ ಜನ್ಮದಾಗ ನನ್ನ ಸೊಸೆಯಾಗಿ ಬಂದಳೆಪ್ಪ, ಅದಕ್ಕೆ ನಿಮ್ಮ ಮನೆಯೊಳಗೆ ಎಲ್ಲಿ ಬಂಗಾರ ಐತೆ ಅಂತ ತಿಳ್ಕೊಂಡು ಈಗ ಅವ್ರು ಊತಿಟ್ಟಿರ್ತಕ್ಕಂಥ ಬಂಗಾರ ತೆಗೆದು ಕೊಡಕ್ ಬಂದಾಳ. ಅವ್ರು ಗಾಬರಿ ಆದ್ರು. ಅದೇಂಗ ಸಾಧ್ಯ ಅಂದ್ರೆ ಅವ್ರು ಆಶ್ಚರ್ಯ, ಗಾಬರಿ ಆಗತಕ್ಕ ಮಾತು. ಅದೇಂಗ ಸಾಧ್ಯ ಅಂತ ತಿಳ್ಕೊಂಡಂದ್ರು ಅವ್ರು. ಇಲ್ಲ, ನಿಮ್ಮ ಮನೆಯೊಳಗೆ ಎಲ್ಲಿ ಬಂಗಾರ ಊತಿಟ್ಟಾಳ, ಎಲ್ಲಿ ಇಟ್ಟಾಳ ಅಂತ ತಿಳ್ಕೊಂಡು ತೆಗೆದು ಕೊಡ್ತಾಳ, ತೆಗೆದುಕೊಟ್ಟ ಬಳಿಕ ನೀವೇನು ಶಾಪ ಹಾಕಿರಲ್ಲ, ಆ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಬೇಕು. ಆಯ್ತಾ, ತೆಗೆದುಕೊಡ ಅಂತ ತಿಳ್ಕೊಂಡಂದ್ರು ಅವ್ರು. ತೆಗೆದುಕೊಡಂದ್ರೆ ಹಿಂದಕ್ಕೆ ತಕೊಂತೀನಿ ನಾನು. ಹಂಗಂದ ಬಳಿಕ ಆ ಕ್ಷಣವೇ ಆ ತಾಯಿ ಎಲ್ಲಿಗೆ ಹೋದಿವ, ಎಲ್ಲಿಗೆ ಹೋದ್ಲು? ಮನೆ ಒಳಗ ಹಿಂದಿನ ಜನ್ಮದಾಗ ಎಲ್ಲಿ ಊತಿಟ್ಟಿದ್ದಲ್ಲ, ಮನೆ ಮುಂದ, ಮನೆ ಒಳಗ ಒಲಿ ಮುಂದ ಊತಿಟ್ಟಿದ್ದಳ್ರಿ ಆಕಿ. ಎಲ್ರಿ ಒಲಿ ಮುಂದೆ ಊತಿಟ್ಟಿದ್ಲು, ಮಣ್ಣಿನ ಪಾತ್ರೆ ಒಳಗೆ ಹಿಂಗ್ ಊತಿಟ್ಟಿದ್ಲು, ಬಂಗಾರ ಆ ಮುಗಿ ತುಂಬ ಬಂಗಾರ ತುಂಬಿ ತುಂಬಿ ಇಟ್ಟಿದ್ಲು. ಅವಾಗ ತೆಗೆದು ತೆಗೆದು ಯಪ್ಪ ತಗೋರಿ ಅಂತ ತಿಳ್ಕೊಂಡಂದ್ರು. ಆ ತಾಯಿ ಅಂತಾಳ, ಯಪ್ಪ ನಾನು ಹಿಂದಿನ ಜನ್ಮದಾಗ ಬಹಳ ತಪ್ಪು ಮಾಡೀನಪ್ಪ, ನಿಮ್ಗೆ ಹೇಳಾರ, ಈ ಬಂಗಾರವನ್ನ ತೆಗೆದುಕೊಂಡು ನಾನು ಹತ್ತು ವರ್ಷ ಆಯ್ತು ನಮ್ಮ ಗೌರವ ಸೊಸೆಯಾಗಿ ಬಂದೀನಿ, ಆದ್ರೆ ನನಗೆ ಮಕ್ಕಳಿಲ್ಲ, ಎಲ್ಲರೂ ನನಗೆ ಬಂಜೆ ಅಂತ ತಿಳ್ಕೊಂಡು ಎಲ್ಲರೂ ಕರೀತಾರಪ್ಪ, ಈ ಬಂಗಾರವನ್ನ ತೆಗೆದುಕೊಂಡು ನನಗೆ ಮಕ್ಕಳಾಗ್ಲಿ ಅಂತ ತಿಳ್ಕೊಂಡು ಕರುಣಿಸು ನನ್ನಪ್ಪ ಅಂತ ತಿಳ್ಕೊಂಡು ಮಕ್ಕಳ ಪಾದ ಬಿದ್ದು ನಮಸ್ಕಾರ ಮಾಡ್ತಾರೆ.
ಅವ್ರು ಹೆಂಗಿರ್ಬೇಕು? ಅವ್ರಂತಾರ, ಯವ್ವ ನಮಗೂ ಪುಣ್ಯ ಐತೆ, ಹಿಂದಿನ ಜನ್ಮದಾಗ ನೀ ತಾಯಿಯಾಗಿ ಬಂದಿದ್ದು, ಈ ಜನ್ಮದಾಗ ನಾವು ನೋಡುವಂತ ಭಾಗ್ಯ ನಮಗೆ ಸಿಕ್ತಲ್ಲ ಅಂತ ತಿಳ್ಕೊಂಡು ಎಪ್ಪತ್ತು ವರ್ಷದ ಒಬ್ಬ ಮುದುಕ, ಅರವತ್ತು ವರ್ಷದ ಮುದುಕ ಅಂತಾರ, ನೀನು ಹಂಗ ಹೋಗ್ಬೇಡಿವ, ನಮ್ಮ ಮನೆಯೊಳಗೆ ಇವತ್ತು ನೀವು ಹೋಳಿಗೆ ಮಾಡಿ ತುಪ್ಪ ಹೋಳಿಗೆ ಮಾಡಿ ಹೋಳಿಗೆ ತುಪ್ಪ ಅನ್ನ ಸಾರು ಮಾಡಿ ಉಣಿಸಿ ಕಳಿಸವ, ಹಂಗ ಹೋಗ್ಬೇಡ ಅಂತ ತಿಳ್ಕೊಂಡು ಆ ತಾಯಿ ಕಡೆಯಿಂದ ಹೋಳಿಗೆ ತುಪ್ಪ ಅನ್ನ ಸಾರು ಮಾಡಿಸಿ ಉಣಿಸಿ ಹೋಗ್ಬೇಕಾದ್ರೆ ಹಂಗ ಕಳಿಸಿಲ್ಲ, ಚಲೋ ಒಂದು ಸೀರೆ ತಂದು ಉಡಿ ತುಂಬಿ ಕಳಿಸ್ತಾರೆ. ಕಳಿಸ್ಬೇಕಾದ್ರೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ಹೇಳ್ತಾರ ಏನಂತ, ಅವ್ವ ನಿನಗೆ ವರ್ಷ ತುಂಬದೊಳಗಾಗಿ ಒಂದು ಗಂಡು ಮಗು ಆಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಕಳಿಸಿ ಅಂತ. ಗಂಡು ಮಗು ಆಗ್ಲಿ ಅಂತ ತಿಳ್ಕೊಂಡು ಶಾಪ ವಿಮುಕ್ತ ಶಾಪ ಪುತ್ರ ಅಂತ ಕರ್ಕೊಂಡು ಬರ್ತಾರೆ.